ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ವಿಲಿಯಂ ಸ್ಟೀಫನ್. ನಾನು ನನ್ನ ಚಾನಲ್ ಪವರ್ ಆಫ್ ಡೇ ಟ್ರೇಡಿಂಗ್ಗೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೀನಿ. ನಾವು ಕ್ಯಾಂಡಲ್ ಸ್ಟಿಕ್ಸ್ ಬಗ್ಗೆ ಒಂದೊಂದೇ ಪ್ಯಾಟರ್ನ್ ಗಳನ್ನ ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಈ ಕ್ಯಾಂಡಲ್ ಸ್ಟಿಕ್ಸ್ ಅನ್ನ ನಾನು ಪ್ರತಿಯೊಂದು ಪ್ಯಾಟರ್ನ್ ಗಳನ್ನ ವಿವರಿಸ್ತಾ ಬಂದೆ. ಸೊ ನಾವು ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಗಳನ್ನ ನೋಡಿದ್ವಿ. ಡಬಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಲ್ಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ಬುಲ್ಲಿಶ್ ಎಂಗಲ್ಫೈ ಮತ್ತೆ ಬೇರಿಶ್ ಎಂಗಲ್ಫೈ ಪ್ಯಾಟರ್ನ್ ಅನ್ನ ನೋಡಿದ್ವಿ. So similar to that candlestick, so ನಾವು ಅದೇ ತರದಲ್ಲಿ ಟ್ವೀಸರ್ ಬಾಟಮ್ ಮತ್ತೆ ಟ್ವೀಸರ್ ಟಾಪ್ ಅನ್ನ ನಾವು ನೋಡೋಣ. ಸೊ ಇದನ್ನ ನಾನು ತುಂಬಾ ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಪ್ಯಾಟರ್ನ್ ಯಾವ ತರದಲ್ಲಿ ಬರುತ್ತೆ ಅಂದ್ರೆ, ಇದು ಟೂ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಆಗಿರುತ್ತೆ. ಲೋ ಸೇಮ್ ಇರುತ್ತೆ. ಸೊ ಎರಡು ಕ್ಯಾಂಡಲ್ ಲೋ ಸೇಮ್ ಇರುತ್ತೆ. ಸೊ ಮತ್ತೆ ಇದು ಬಾಡಿಯಲ್ಲಿ ಈಕ್ವಲ್ ಇರುತ್ತೆ ಲೆಂತ್ ಅಂದ್ರೆ, ಸೊ ಏನ್ ಬಾಡಿ ಲೆಂತ್ ಏನಿದೆ ಅದು ಈಕ್ವಲ್ ಆಗಿರುತ್ತೆ. ಸೊ ಈ ಪ್ಯಾಟರ್ನ್ ನಮಗೆ ಡೌನ್ ಟ್ರೆಂಡ್ ಅಲ್ಲಿ ನಾವು ನೋಡಬೇಕಾಗತ್ತೆ. ಸೊ ಡೌನ್ ಟ್ರೆಂಡ್ ಅಲ್ಲಿ ಈ ಪ್ಯಾಟರ್ನ್ ಬಂದಾಗ, ಸೊ ಅದು ಮೇಜರ್ ಎಕ್ಸ್ಟೆಂಡೆಡ್ ಡೌನ್ ಟ್ರೆಂಡ್ ಅಂದ್ರೆ, ಸೊ ಒಂದು ಸಪೋರ್ಟ್ ನ ಬ್ರೇಕ್ ಮಾಡಿ ಸೊ ತುಂಬಾ ಕೆಳಗಡೆ ಬಂದ್ಮೇಲೆ, ಸೊ ಇಲ್ಲಿ ಈ ತರ ಪ್ಯಾಟರ್ನ್ಸ್ ಅನ್ನ ನಾವು ನೋಡಕ್ಕೆ ಸಿಕ್ಕಾಗ ಇದು ಏನಾಗುತ್ತೆ, ಟ್ವೀಸರ್ ಬಾಟಮ್ ಆಗಿ ನಾವು ಇದನ್ನ ಕನ್ಸಿಡರ್ ಮಾಡಿ, ಸೊ ಈ ಪ್ಲೇಸಸ್ ಅಲ್ಲಿ ನಾವು ಎಂಟ್ರಿನ ಪ್ಲಾನ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಸೊ ಗ್ರೀನ್ ಕ್ಯಾಂಡಲ್ ಕ್ಲೋಸಿಂಗ್ ಏನಿದೆ, ಸೊ ಅದರಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಮತ್ತೆ ಬಾಟಮ್ ಏನಿದೆ ಅಂದ್ರೆ ಲೋ ಏನಿದೆ, ಸೊ ಎರಡು ಕ್ಯಾಂಡಲಿನ ಲೋ ಏನಿದೆ ಅದು ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೋಬೇಕಾಗತ್ತೆ. So similar to this, so ನಾವು ಟ್ವೀಸರ್ ಟಾಪ್ ಅನ್ನ ನೋಡ್ತೀವಿ. ಸೊ ಟಾಪ್ ಅನ್ನ ನಾವು ನೋಡೋದಾದ್ರೆ ಸೇಮ್ ಹೈ ಇರಬೇಕು. ಸೊ ಎರಡು ಕ್ಯಾಂಡಲ್ ಅಲ್ಲಿ ಸೇಮ್ ಹೈ ಇರಬೇಕು, ಲೆಂತ್ ಈಕ್ವಲ್ ಇರಬೇಕು. ಸೊ ಈ ತರ ಇದ್ದಾಗ ನಾವು ಇದನ್ನ ಟ್ವೀಸರ್ ಟಾಪ್ ಅಂತ ಕರಿತೀವಿ. ಇದರಲ್ಲೂ ಸ್ನೇಹಿತರೆ ನಮಗೆ ಮೇನ್ ಆಗಿ ಅಪ್ ಟ್ರೆಂಡ್ ಅಲ್ಲಿ ಬಂದಿರಬೇಕು. ಸೊ ಯಾವ್ದಾದ್ರು ಒಂದು ರೆಸಿಸ್ಟೆನ್ಸ್ ಅನ್ನ ಬ್ರೇಕ್ ಮಾಡಿರ್ಬೇಕು. ಸೊ ಬ್ರೇಕ್ ಮಾಡಿ ಟ್ರೆಂಡ್ ಎಕ್ಸ್ಟೆಂಡ್ ಆಗ್ತಾ ಇದೆ ಅನ್ನೋ ಟೈಮ್ ಅಲ್ಲಿ, ಸೊ ನಮ್ಗೆ ಏನಾಗಿದೆ, ಬ್ರೇಕ್ಔಟ್ ಆಗಿದೆ, ಇನ್ನು ತುಂಬಾ ಮಾರ್ಕೆಟ್ ಮೇಲ್ ಹೋಗುತ್ತೆ ಅಂತ ಅನ್ಕೊಳ್ತೀವಿ. ಅಂತ ಟೈಮ್ ಅಲ್ಲಿ ನಮಗೆ ಈ ತರ ಟ್ವೀಸರ್ ಟಾಪ್ಸ್ ಗಳು ಕಾಣಿಸಿದ್ರೆ, ಸೊ ಅದು ಕನ್ಫರ್ಮ್ ಆಗಿ ರಿವರ್ಸಲ್ ಆಗಿರುತ್ತೆ. ಸೊ ಆ ಪ್ಯಾಟರ್ನ್ಗೆ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ಆ ಪ್ಯಾಟರ್ನ್ ಕನ್ಸಿಡರ್ ಮಾಡಿ ನಾವು ಎಂಟ್ರಿನ ಇನಿಷಿಯೇಟ್ ಮಾಡ್ಬೋದಾಗತ್ತೆ. ಸೊ ಎಂಟ್ರಿನ ಇನಿಷಿಯೇಟ್ ಮಾಡೋದಕ್ಕೆ ಇದರಲ್ಲಿ, so as it is vice versa to the tweezer bottom. So ನಾವು ಇದನ್ನ ರೆಡ್ ಕ್ಯಾಂಡಲ್ ಕ್ಲೋಸಿಂಗ್ ಅಲ್ಲಿ ನಾವು ಎಂಟ್ರಿನ ಮಾಡಬೇಕು, ಮತ್ತೆ ಎರಡು ಕ್ಯಾಂಡಲ್ ಹೈನ ನಾವು ಸ್ಟಾಪ್ ಲಾಸ್ ಇಟ್ಕೋಬೇಕು. ಇಷ್ಟೇ ಸ್ನೇಹಿತರೆ, ಇದು ಸಿಂಪಲ್ ಆಗಿರುತ್ತೆ. ಸೊ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾವು ಎಲ್ಲಿ ರಿವರ್ಸಲ್ ಪ್ಯಾಟರ್ನ್ ಕಾಣುತ್ತೆ ಅನ್ನೋದನ್ನ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ. ಸೊ ನಾವು ಮುಂದೆ ಫರ್ದರ್ ವಿಡಿಯೋಸ್ಗಳಲ್ಲಿ ಇನ್ನೂ ಒಂದ್ ಎರಡು ಮೂರು ಪ್ಯಾಟರ್ನ್ಸ್ ಗಳಿದೆ. ಅಂದ್ರೆ ನಮಗೆ ಈಗ ಸಿಂಗಲ್ ಕ್ಯಾಂಡಲ್ ಪ್ಯಾಟರ್ನ್ ನೋಡಿದ್ವಿ, ಡಬಲ್ ಕ್ಯಾಂಡಲ್ ಪ್ಯಾಟರ್ನ್ ನೋಡಿದ್ವಿ, ಮತ್ತೆ ತ್ರಿಬಲ್ ಕ್ಯಾಂಡಲ್ ಪ್ಯಾಟರ್ನ್ ಸಮೇತ ಇದಾವೆ. ಸೊ ಆ ಪ್ಯಾಟರ್ನ್ಸ್ ನ ನೋಡಿದ್ಮೇಲೆ, ಸೊ ಈ ಪ್ಯಾಟರ್ನ್ಸ್ ಗಳನ್ನ ನಾವು ಯಾವ ಸಂದರ್ಭದಲ್ಲಿ ಯೂಸ್ ಮಾಡಬೇಕು, ಎಲ್ಲಿ ನಮಗೆ ಇನಿಷಿಯೇಟ್ ಮಾಡಬೇಕು ಅನ್ನೋದನ್ನ ಸೊ ಮುಂದೆ ನಾವು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಇದೇ ಸೀರೀಸಲ್ಲಿ. ಸೊ ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ವಿಡಿಯೋ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.